ರಾಜ್ಯದಲ್ಲಿ ಈಗ ಆತಂಕ ಇರುವಂಥ ವಿಚಾರ ಅಂತಂದ್ರೆ ಇದು ಹಕ್ಕಿ ಜ್ವರದ ವಿಚಾರವಾಗಿ ಈಗ ಎಲ್ಲ ಕಡೆ ಅಲರ್ಟ್ ಆಗಿದ್ದಾರೆ. ರಾಯಚೂರಿನಲ್ಲೂ ಕೂಡ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಗಡಿ ಭಾಗದಲ್ಲಿ ಕೋಳಿ ಉತ್ಪನ್ನ ಜೊತೆಗೆ ಹಕ್ಕಿ ಸಾಗಾಣಿಕೆಗೆ ನಿಷೇಧ ಮಾಡಲಾಗಿದೆ. ಆದರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯ ಇದೆ. ಜಿಲ್ಲಾಧಿಕಾರಿ ಆದೇಶವನ್ನ ಕೊಟ್ಟಿದ್ರು ಕೂಡ ಆ ಆದೇಶವನ್ನ ಅಧಿಕಾರಿಗಳು ತಲೆ ಕೆಡಿಸಿಕೊಳ್ತಾ ಇಲ್ಲ. ಗಿಲ್ಲೆಸುಗೂರು ಚೆಕ್‌ಪೋಸ್ಟ್ ಬಳಿ ಸಿಬ್ಬಂದಿನೇ ಇಲ್ಲ ಅಲ್ಲಿ, ಅಂದ್ರೆ ಚೆಕ್ ಮಾಡೋರೇ ಇಲ್ಲ. ರಾಯಚೂರು ಆಂಧ್ರ ಗಡಿ ಭಾಗದ ಗಿಲ್ಲೆಸುಗೂರು ಚೆಕ್‌ಪೋಸ್ಟ್ ಅದು ಬೀಗ ಹಾಕಿರುವಂಥ ಸ್ಥಿತಿಯಲ್ಲಿ ಅಲ್ಲಿ ಚೆಕ್‌ಪೋಸ್ಟ್ ಇದೆ, ಅದರಲ್ಲಿ ನೋಡ್ಕೊಳ್ಳೋರು ಯಾರು ಇಲ್ಲ, ಬೀಗ ಹಾಕಿ ಹೊರಟೋಗಿದ್ದಾರೆ. ತೆಲಂಗಾಣ ಆಂಧ್ರ ಪ್ರದೇಶ ಗಡಿ ಭಾಗದಿಂದ ಅಲ್ಲಿ ಕೋಳಿ ಸಾಗಾಣಿಕೆ ಆಗ್ತಾ ಇದೆ, ಅಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಈಗ ಹಕ್ಕಿ ಜ್ವರ ಬಂದಿದೆ ಅನ್ನೋದು ಕನ್ಫರ್ಮ್ ಆಗಿದೆ. ಸೊ ಹಂಗಾಗಿ ಎಲ್ಲ ಕಡೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಇದನ್ನ ಮುಂಜಾಗ್ರತಾ ಕ್ರಮವಾಗಿ ಸೂಚನೆ ಕೊಡಲಾಗ್ತಾ ಇದೆ. ಎಲ್ಲಿಂದ ಕೋಳಿ ಉತ್ಪನ್ನ ಆಗ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಎಲ್ಲವನ್ನು ಕೂಡ ನಿಷೇಧ ಮಾಡಬೇಕು ಅಂತೇಳಿ. ಆದರೆ ಈ ಚೆಕ್ ಪೋಸ್ಟಲ್ಲಿ ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ, ಇದು ತೆಲಂಗಾಣ ಆಂಧ್ರ ಪ್ರದೇಶದ ಗಡಿ ಭಾಗದಿಂದ ಕೋಳಿ ಸಾಗಾಣಿಕೆ ಆಗತ್ತೆ. ಅಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ, ಅಲ್ಲಿ ಸಿಬ್ಬಂದಿಗಳು ಇರಬೇಕು. DC ಆದೇಶವನ್ನು ಕೊಟ್ಟಿದ್ದಾರೆ, ಆದರೆ DC ಅವರ ಆದೇಶವನ್ನು ಗಾಳಿಗೆ ತೂರಿದ್ದಾರೆ. ಯಾರು ಹೇಳಿದ್ರು ನಮಗೇನು ಅನ್ನೋ ರೀತಿಯಲ್ಲಿ ಅಲ್ಲಿ ಯಾರಿಲ್ಲ, ಡೋರ್ ಕ್ಲೋಸ್, ಲಾಕ್ ಮಾಡಿದ್ದಾರೆ. ಎಲ್ಲಿ ಹೋದ್ರು ಸಿಬ್ಬಂದಿಗಳು ಯಾಕಿಲ್ಲ ಅನ್ನುವಂಥ ಪ್ರಶ್ನೆ ಈಗ. ಅಲ್ಲಿ ಉತ್ಪನ್ನ ಆಗ್ತಾ ಇದೆ, ಒಳಗಡೆ ಪ್ರವೇಶ ಮಾಡುತ್ತೆ, ಕೋಳಿಗಳ ಸಾಗಾಣಿಕೆ ಆಗ್ತಾ ಇದೆ. ಮತ್ತೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ ಏನು ಮಾಡಬೇಕು ಅನ್ನುವಂಥ ವಿಚಾರ ಇಲ್ಲಿ. ದಿನಕ್ಕೆ ಒಂದು 30ರಿಂದ 50 ಕೋಳಿಗಳು ಸಾಯ್ತಾ ಇವೆ. ಅದಾದ ನಂತರ ಪರೀಕ್ಷೆ ಮಾಡಲಾಗತ್ತೆ, ಅದು ದೃಢಪಟ್ಟಿದೆ ಹಕ್ಕಿ ಜ್ವರ ಇದೆ ಅನ್ನೋದು. ಸೊ ಹಂಗಾಗಿ ಈ ರೀತಿಯ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗಿದೆ. ಆದರೆ ಇಲ್ಲಿ ನಡೀತಾ ಇರೋದೇನು, ಸಿಬ್ಬಂದಿಗಳೇ ಇಲ್ಲ. ಜಿಲ್ಲಾಧಿಕಾರಿಯವರ ಆದೇಶ ಇದ್ರೂ ಕೂಡ don't care. ಇಂಥವರ ವಿರುದ್ಧ ಸರಿಯಾದ ರೀತಿಯಲ್ಲಿ ಕಾನೂನು ಕ್ರಮ ಆಗಬೇಕಾಗತ್ತೆ, ತರಾಟೆಗೆ ತೆಗೆದುಕೊಳ್ಬೇಕಾಗತ್ತೆ. ಗಾಡಿಗಳು ಓಡಾಟ ಮಾಡ್ತಾ ಇವೆ, ನೂರಾರು ಸಾವಿರಾರು ಕೋಳಿಗಳು ಒಮ್ಮೆಲೆ ಬರುತ್ತೆ, ಹೇಳೋರಿಲ್ಲ ಕೇಳೋರಿಲ್ಲ ನೋಡ್ಕೊಳ್ಳೋರು ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.